ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನವರಾತ್ರಿಯ ಮೂರನೇ ದಿನವನ್ನು ನಾವು ಮಹಾದೇವಿಯ ಸ್ವರೂಪವಾದಂಥ ಚಂದ್ರಘಂಟಾ ದೇವಿಯನ್ನು ಆರಾಧನೆಯನ್ನು ಮಾಡ್ತೀವಿ. ಅಂದರೆ ದುರ್ಗಾದೇವಿಯ ಮೂರನೇ ಸ್ವರೂಪದಲ್ಲಿ, ಅಂದರೆ ಮೂರನೇ ದಿನ ನಾವು ಚಂದ್ರಘಂಟಾ ದೇವಿಯನ್ನು ಆರಾಧನೆ ಮಾಡ್ತೀವಿ. ಈ ಮೂರನೇ ದಿನದಂದು ನಾವು ಈಕೆಯನ್ನು ವಿಶೇಷವಾಗಿ ಪೂಜೆ ಮಾಡೋದ್ರಿಂದ ಏನೆಲ್ಲ ಲಾಭವನ್ನು ಪಡಿಬಹುದು ಅಂತ ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಕೆ ಹುಲಿಯ ಮೇಲೆ ಸವಾರಿಯನ್ನು ಮಾಡಿಕೊಂಡು ಬರುವಂಥವಳು. ಹಣೆಯಲ್ಲಿ ಚಂದ್ರಘಂಟೆಯ ಆಕೃತಿ ಇರುತ್ತೆ. ಚಂದ್ರಘಂಟ ಅಂದರೆ ಹಣೆಯಲ್ಲಿ ಚಂದ್ರನಿರ ಇರುವಂಥದ್ದು ಅಂತ ಹೇಳಲಾಗುತ್ತೆ. ಇನ್ನು ವಿಶೇಷವಾಗಿ ಈಕೆ ಶುಕ್ರಗ್ರಹದ ಅಧಿಪತಿ. ಶುಕ್ರಗ್ರಹದ ಅಧಿಪತಿಯಾಗಿರೋದ್ರಿಂದ ಜೀವನದಲ್ಲಿ ಸುಖ, ಸಂತೋಷ ಎಲ್ಲವನ್ನ ನೀಡುವಂಥವಳು ಅಂತ ಹೇಳ್ತಾರೆ. ಅಂದರೆ ಯಾರಿಗೆ ಶುಕ್ರ ಬಲನಾಗಿರ್ತಾರೆ ಅವರು ಜೀವನದಲ್ಲಿ ಎಲ್ಲ ರೀತಿಯ ಅಂದರೆ ಯಶಸ್ಸನ್ನು, ಕೀರ್ತಿಯನ್ನು, ಲಾಭವನ್ನು ಎಲ್ಲವನ್ನು ಪಡ್ಕೊಳ್ತಾನೆ ಅನ್ನುವಂಥದ್ದು, ಯಶಸ್ಸನ್ನು ಪಡಿತಾನೆ ಆ ವ್ಯಕ್ತಿ ಅನ್ನುವಂಥದ್ದು. ಶುಕ್ರಗ್ರಹ ಅನ್ನುವಂಥದ್ದು ಜಾತಕದಲ್ಲಿ ತುಂಬ ವಿಶೇಷವಾದಂಥ ಒಂದು ಗ್ರಹ. ಹಾಗಾಗಿ ಈ ಒಂದು ದೇವಿ ಶುಕ್ರಗ್ರಹದ ಒಂದು ಅಧಿಪತಿಯಾಗಿರೋದ್ರಿಂದ ವಿಶೇಷವಾಗಿ ಹಣಕಾಸಿನ ತೊಂದರೆ ಯಾರು ಅನುಭವಿಸ್ತಾ ಇದ್ದೀರಿ ಅವರು ನಾಳೆ ವಿಶೇಷವಾಗಿ ಪೂಜೆಯನ್ನು ಮಾಡಿರಿ. ಈಕೆ ಸಂಪತ್ತನ್ನು ನೀಡುವಂಥವಳು, ಸಮೃದ್ಧಿಯನ್ನು ನೀಡುವಂಥವಳು, ಮತ್ತು ಯಾವತ್ತಿಗೂ ಕೂಡ ಆಹಾರದ ಕೊರತೆ ಬರದೇ ಇರೋ ಹಾಗೆ ನಮ್ಮ ಜೀವನದಲ್ಲಿ ನಮಗೆ ಅನುಗ್ರಹವನ್ನು ಮಾಡುವಂಥವಳು ಅಂಥೇಳಿ. ಇನ್ನು ಈಕೆಗೆ ನಾವು ನಾಳೆ ಮಲ್ಲಿಗೆ ಹೂವನ್ನು ಅರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಮೂರನೇ ದಿನ ಮಲ್ಲಿಗೆ ಹೂವಿನಿಂದ ಶ್ರದ್ಧೆ ಭಕ್ತಿಯಿಂದ ನಾವು ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡ್ತಾ ಇದ್ದೇವೆ. ಜೊತೆಗೆ ಈಕೆಗೂ ಕೂಡ 16 ರೀತಿಯ ಒಂದು ನೈವೇದ್ಯವನ್ನು ಮಾಡುವಂಥದ್ದು ತುಂಬ ವಿಶೇಷತೆ. ಸಾಧ್ಯವಾದಂಥವರು ಮಾಡಬಹುದು. 16 ಬಗೆಯ ನೈವೇದ್ಯಗಳನ್ನು ಮಾಡಿ ಈಕೆಯನ್ನು ಆರಾಧನೆ ಮಾಡುವಂಥದ್ದು ಉಂಟು. ಇನ್ನು ಚಂದ್ರಘಂಟಾ ದೇವಿಗೆ ಒಂದು ಕತೆ ಅಥವಾ ಒಂದು ಐತಿಹ್ಯ ಅಂತ ನೋಡೋದಾದರೆ, ಇನ್ನು ಈಕೆಗೆ ಒಂದು ಕಥೆಯನ್ನು ಹೇಳ್ತೀನಿ ನೋಡಿ. ಯಾಕೆ ನಾವು ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡಬೇಕು ಮತ್ತು ಏನು ವಿಶೇಷತೆ ಚಂದ್ರಘಂಟಾ ದೇವಿಗೆ ಅಂತ ನೋಡೋದಾದರೆ, ಹೊಸದಾಗಿ ವಿವಾಹವಾದಂಥ ಸ್ವರೂಪದಲ್ಲಿ ನಾವು ಈ ದೇವಿಯನ್ನು ನೋಡ್ತೀವಿ. ಅಂದರೆ ಹಿಮವಂತ ಹಾಗೂ ಮೈನಾದೇವಿಯ ಪುತ್ರಿಯಾಗಿ ಜನಿಸಿದಂಥ ಪಾರ್ವತಿ ಶಿವನನ್ನು ಪಡೆಯೋದಕ್ಕೋಸ್ಕರವಾಗಿ ಕಠಿಣ ತಪಸ್ಸನ್ನು ಕೈಗೊಳ್ತಾಳೆ. ಪಾರ್ವತಿಯ ಕಠೋರ ತಪಸ್ಸನ್ನು ಮೆಚ್ಚಿದಂಥ ಶಿವ ಮದುವೆಯಾಗೋದಕ್ಕೆ ಒಪ್ಕೊಳ್ತಾನೆ. ಇದರಂತೆ ಹಿಮವಾನನ ಅರಮನೆಯಲ್ಲಿ ಮದುವೆ ಏರ್ಪಾಡುಗಳು ನಡೆಯುತ್ತೆ. ಸ್ಮಶಾನವಾಸಿಯಾದಂಥ ಶಿವ ತನ್ನ ಭಯಾನಕ ರೂಪದಲ್ಲಿ ತನ್ನ ಗಣಗಳೊಂದಿಗೆ ಮೆರವಣಿಗೆಯಲ್ಲಿ ಅರಮನೆಯನ್ನು ತಲುಪ್ತಾನೆ. ಬೂದಿಯಿಂದ ಮುಚ್ಚಲ್ಪಟ್ಟಂತಹ ಶರೀರ, ಕೊರಳಲ್ಲಿ ಸುತ್ತಿದ ಹಾವುಗಳು, ಗಂಟಿನಂತೆ ಇರುವ ಜಟೇಧಾರಿ ಶಿವ ಆಗಿರ್ತಾನೆ. ಅವನೊಂದಿಗೆ ದೆವ್ವ, ಪಿಶಾಚಿ ಗಣಗಳು, ಋಷಿಮುನಿಗಳು, ಅಘೋರಿಗಳು ಒಳಗೊಂಡಂಥ ವಿಚಿತ್ರವಾದಂಥ ಮೆರವಣಿಗೆಯನ್ನು ನೋಡಿ ಪಾರ್ವತಿಯ ತಾಯಿ ಮೂರ್ಛೆ ಹೋಗ್ಬಿಡ್ತಾಳೆ. ವಿವಾಹಕ್ಕೆ ಅಂತ ಹೇಳಿ ಸೇರಿದ್ದವರೆಲ್ಲರೂ ಕೂಡ ಈ ಶಿವನ ರೂಪವನ್ನು, ಅವನ ಗಣಗಳನ್ನು ನೋಡಿ ಆಘಾತವನ್ನು ಅನುಭವಿಸ್ತಾರೆ. ಅಂದರೆ ಪಾರ್ವತಿ ಇವನನ್ನು ವರಿಸಬೇಕು ಅಂತ ಆಸೆ ಪಡ್ತಾ ಇದ್ದಾಳಾ ಅಂತ ಹೇಳಿ. ಇದನ್ನು ಕಂಡಂಥ ಪಾರ್ವತಿ ಶಿವನಿಗೆ ಮುಜುಗರವಾಗಬಾರದು ಅಂತ ಹೇಳಿ ಭಯಾನಕ ರೂಪವಾಗಿ ಚಂದ್ರಘಂಟೆಯಾಗಿ ಪರಿವರ್ತನೆಯಾಗುವಂಥದ್ದು ಅಂತ ಹೇಳಿ. ಅಂದರೆ ಚಿನ್ನದ ಮೈ ಬಣ್ಣವನ್ನು ಹೊಂದಿದಂತಹ ಚಂದ್ರಘಂಟೆ 10 ತೋಳುಗಳನ್ನು ಹೊಂದ್ಕೊಳ್ತಾಳೆ. 9 ತೋಳುಗಳಲ್ಲಿ ತ್ರಿಶೂಲ, ಗದೆ, ಬಿಲ್ಲು, ಬಾಣ, ಖಡ್ಗ, ಕಮಲ, ಘಂಟೆ, ಕಮಂಡಲ ಹಾಗೂ ಒಂದು ತೋಳಿನಲ್ಲಿ ಅಭಯ ಮುದ್ರೆಯಿಂದ ಸಿಂಹವಾಹಿನಿಯಾಗಿ ರೂಪವನ್ನು ತಾಳ್ತಾಳೆ. ತನ್ನ ಭಕ್ತರಿಗೆ ಈ ತಾಯಿ ಆದಿಶಕ್ತಿಯ ಸಹನಾಭೂತಿಯನ್ನು ತೋರ್ತಾಳೆ ಅನ್ನುವಂಥದ್ದು ವಿಶೇಷತೆ. ಇನ್ನು ಕೆಟ್ಟವರಿಗೆ ಭಯಾನಕ ರೂಪದಲ್ಲಿ ಕಾಣಿಸ್ಕೊಳ್ತಾಳೆ ಅನ್ನುವಂಥದ್ದು. ಇನ್ನು ಚಂದ್ರಘಂಟೆಯ ರೂಪ ತಾಳದಂತಹ ಪಾರ್ವತಿ ಶಿವನಿಗೆ ಸುಂದರವಾದಂತಹ ವರನ ರೂಪವನ್ನು ತಾಳೋದಕ್ಕೆ ಭಿನ್ನವಿಸ್ತಾಳೆ. ಪಾರ್ವತಿಯ ಮಾತಿಗೆ ಒಪ್ಪದಂತಹ ಶಿವ ಸುಂದರ ರೂಪವನ್ನು ತಾಳಿ ಆಭರಣಗಳಿಂದ ಅಲಂಕೃತನಾಗಿ ಕಾಣಿಸ್ಕೊಳ್ತಾನೆ. ಈ ರೀತಿ ಶಿವ ಹಾಗೂ ಪಾರ್ವತಿಯ ವಿವಾಹ ಸಾಂಗವಾಗಿ ನೆರವೇರುತ್ತೆ ಅಂತ ಹೇಳಿ ಒಂದು ಕಥೆಯನ್ನು ಹೇಳಲಾಗತ್ತೆ. ಈ ಚಂದ್ರಘಂಟಾದೇವಿ ಯಾಕೆ ಈ ರೀತಿಯ ಅವತಾರವನ್ನು ಪಡೆದ್ಲು ಅನ್ನೋದಕ್ಕೆ ಇದೊಂದು ಕತೆ ಸ್ನೇಹಿತರೆ. ಎಲ್ಲಿ ತನ್ನ ಪತಿಗೆ ಮರ್ಯಾದೆ ಹೊರಟೋಗುತ್ತೆ, ಯಾರು ಯಾಕೆ ಮಾತಾಡಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ ಅವರಂತೆಯೇ ತಾನು ಬದಲಾದಂತಹ ಒಂದು ಕತೆ ಚಂದ್ರಘಂಟ ದೇವಿಯದ್ದು ಅಂತ ಹೇಳಬಹುದು. ಇನ್ನು ವಿಶೇಷವಾಗಿ ದುಷ್ಟರನ್ನು ಸಂಹಾರ ಮಾಡಲು ಸದಾ ಸಿದ್ಧವಾಗಿರುವಂಥ ಒಂದು ಭಂಗಿಯಲ್ಲಿ ನಾವು ಚಂದ್ರಘಂಟೆಯ ಘಂಟಾನಾದದಿಂದ ಈ ಸಾವಿರಾರು ಅಸುರರು ನಿರ್ನಾಮವಾಗ್ತಾರೆ ಅಂತ ತುಂಬ ದೊಡ್ಡ ಕತೆ ಇದೆ. ಇನ್ನು ಶುಂಭ ನಿಶುಂಭರನ್ನು ಕೂಡ ಸೋಲಿಸೋ ಸಲುವಾಗಿ ಪಾರ್ವತಿ ದೇವಿ ಕೌಶಿಕಿಯಾಗಿ ಅವತಾರವನ್ನು ಎತ್ತುತ್ತಾಳೆ. ಕೌಶಿಕಿಯ ರೂಪವೇ ರಕ್ಕಸರ ವಿನಾಶವನ್ನು ಸೂಚಿಸುವಂಥದ್ದು ಅಂತ ಹೇಳಲಾಗುತ್ತೆ. ಈ ರೀತಿಯಾಗಿ ನಾವು ಚಂದ್ರಘಂಟೆಯನ್ನು ವಿಶೇಷವಾಗಿ ಆರಾಧನೆಯನ್ನು ಮಾಡ್ತೀವಿ. ಈಕೆ ಶುಕ್ರಗ್ರಹದ ಅಧಿಪತಿಯಾಗಿರೋದ್ರಿಂದ ಯಾರೆಲ್ಲ ಸಾಲಬಾಧೆಯಿಂದ ಇದ್ದೀರಿ, ಹಣಕಾಸಿನ ತೊಂದರೆಯಿಂದ ಅನುಭವಿಸ್ತಾ ಇದ್ದೀರಿ ಕಷ್ಟಗಳನ್ನು, ಅವರು ನಾಳೆ ತಪ್ಪದೇ ಚಂದ್ರಘಂಟೆಯ ಆರಾಧನೆ, ಚಂದ್ರಘಂಟಾದೇವಿಯ ಆರಾಧನೆಯನ್ನು ಮಾಡುವಂಥದ್ದು ತುಂಬ ವಿಶೇಷತೆ. ಇನ್ನು ತಾಯಿಗೆ ಸ್ತೋತ್ರವನ್ನು ಪಾರಾಯಣ ಮಾಡಬೇಕಲ್ಲ, 108 ಬಾರಿ ಮಾಡಿ, ಇಲ್ಲಾಂದರೆ 48 ಬಾರಿ ಆದರೂ ಖಂಡಿತವಾಗ್ಲೂ ಮಾಡಲೇಬೇಕು. ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತ್ರ ಕೈರ್ಯುತ ಪ್ರಸಾದಂ ತನುತಾಂ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ ಅಂತ ಹೇಳಿ ಈ ಶ್ಲೋಕವನ್ನು ತಪ್ಪದೆ ನಾಳೆ ಪ್ರತಿಯೊಬ್ಬರೂ ಪಾರಾಯಣವನ್ನು ಮಾಡಿರಿ. ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿಕೊಳ್ರಿ ಸ್ನೇಹಿತರೆ ಅಂತ ಹೇಳ್ತಾ, ಸ್ವಲ್ಪ ಲೇಟಾಗಿ ಹಾಕ್ತಾ ಇದ್ನಲ್ವಾ, ಇವತ್ತು ನಾನು ಆಫೀಸಿಂದ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ವಾಯ್ಸ್ ನಿಮಗೆ ನಿಧಾನವಾಗಿ ಕೇಳಿಸ್ತಾ ಇರ್ಬೋದು, ಕ್ಷಮೆ ಇರಲಿ. ನಿಮ್ಮೆಲ್ರಿಗೂ ಬೇಗ ಮಾಹಿತಿ ಸಿಗಲಿ ಅನ್ನುವಂಥ ಕಾರಣಕ್ಕೆ ಇವತ್ತು ಬೇಗ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ, ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ.